ಆ್ಯಕ್ಚುಲಿ ನಾವು ಇವತ್ತಿನ ಜೀವಮಾನದೊಳಗೆ ನಾವೆಲ್ಲ ಕಲ್ಲು ಮಣ್ಣೊಳಗೆ ಓಡಾಡೋಕ್ಕಾಗಲ್ಲ. ಆದ್ರೆ ಇದು ಒಂದು ನಮಗೊಂದು ಉಪಯೋಗಕರ ಅದ. ಇದನ್ನ ಬಳಕೆ ಮಾಡಿದ್ಮೇಲೆ ಏನಾಗಿದೆ ಅಂದ್ರೆ, ನನಗೆ ಸ್ಕಿನ್ ಅಲರ್ಜಿಕ್ ಆಗಿತ್ತು, ಕಾಲೆಲ್ಲ ಬಿರ್ಕೊಡ್ದಿದ್ದು, ಅದೆಲ್ಲ ಹೋಗಿದೆ. ಆಮೇಲೆ ಕಲರ್ಫುಲ್ ಆಗಿದ್ದೀನಿ, ಹೆಲ್ದಿ ಇದ್ದೀನಿ. ಇಷ್ಟು ದಪ್ಪ ಇದ್ರು ನನಗೆ ನನ್ನಷ್ಟಕ್ಕೆ ನಿಮಗೆಲ್ಲ ದಪ್ಪ ಅನಿಸ್ಬೋದು, ನನಗೆ ವಜ್ಜೆ ಇಲ್ಲ, ವೇಟು ಕಮ್ಮಿ ಇದೆ. ಬಟ್ ರಕ್ತ ಚೆನ್ನಾಗಿ ಸಂಚಲನ ಆಗ್ತದೆ. ಆಮೇಲೆ ನಮ್ಮ ತಾಯಿಗೂ ಕಾಲು ನೋವು ಇದ್ದು, ಮಂಡೆ ನೋವು ಇದ್ದು, ಮಂಡೆ ನೋವು ಹೋಗಿದೆ. ಇವಾಗ 6 ಅಂತಸ್ತು ನಾನು ಹತ್ತಿ ಇಳಿತದೆ. ಇಷ್ಟು ಇದಾಗಿದೆ. ನಮ್ಮ ತಾಯಿಗೂ ಕೂಡ ಚೆನ್ನಾಗಾಗಿದೆ, ಬ್ಯಾಕ್ ಪೇನ್ ಇಲ್ಲ. ಆಮೇಲೆ ಒಬ್ಬರಿಗೆ ಬಿಳುಪಿತ್ತು ಸ್ವಲ್ಪ ಸ್ವಲ್ಪ, ಅವ್ರಿಗೆ ಒಂದು ಬೆಡ್ ಕೊಟ್ಟಿದ್ದೀನಿ, ರಿಕವರಿ ಆಗ್ತಾ ಇದ್ದಾರೆ. ಆಮೇಲೆ ಇನ್ನೊಬ್ಬರಿಗೆ ಒಂದು ಹೊಟ್ಟೆಯೊಳಗ ಗರ್ಭಕೋಶ ಗಂಟಾಗಿತ್ತು ಅಂತ ಹೇಳಿದ್ರು, ಸೊ ಅದು ಕರಗಿದೆ. ಅವ್ರಿಗೆ ಸ್ಕ್ಯಾನ್ ಮಾಡಿಸಿದರೆ ಕರಗಿದೆ. ತುಂಬಾ ಚೆನ್ನಾಗಿದೆ, ನೀವು ಯೂಸ್ ಮಾಡ್ರಿ. ನಾವು ಆರೋಗ್ಯವಾಗಿರ್ಬೇಕು, ಮತ್ತೆ ನಮ್ಮ ಪಕ್ಕದ ಮನೆಯವರು ಆರೋಗ್ಯ ಆಗಿರ್ಬೇಕು. ಹಾಗೆ ಒಂದು 10 ಮನೆ ಆರೋಗ್ಯ ನೀವು ಕೊಟ್ರೆ ನೀವು ಅವ್ರ ಪಾಲಿಗೆ ದೇವರಂತ ತಿಳ್ಕೊಂಡು ನನಗೆ ದೇವರಾಗಿ ನಮಗೆ ಬಂದ್ರು ನಾವು.